Hi guys, welcome back to my channel. ಹೇಗಿದ್ರೆ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನಿವತ್ತು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ಕಪಲ್ ಶೂಟ್ ಇತ್ತು ಬೆಂಗಳೂರಲ್ಲಿ ಯು ಬಿ ಸಿಟಿಗೆ ಬೆಳ್ಳಿಗೆನೆ ಎದ್ದೋಗಿದ್ವಿ. ಅದನ್ನು ಶೇರ್ ಮಾಡ್ಕೋತೀನಿ ನೋಡಿ. ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ಯಾರು ಹೊಸ ಜೋಡಿಗಳು, ಕಪಲ್ಸ್, ನಮ್ಮ ಮದುವೆ ಟೈಮಲ್ಲೂ ಈ ಥರ ಕಪಲ್ ಶೂಟ್ ಮಾಡಿಸ್ಕೋಬೇಕು ಅಂತ ಇರೋರು ನೋಡಿದ್ರೆ ಒಂದು ಐಡಿಯಾ ಬರುತ್ತೆ, ಆಯಿತಾ? ಆ್ಯಂಡ್ ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ. ಅದಕ್ಕೂ ಮುಂಚೆ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಅಂದರೆ ಲೈಕ್ ಇವಾಗಲೇ ಮಾಡಿಬಿಡಿ. <laughs> ಸರಿ ಆಯಿತು. ನನ್ನ ಫ್ರೆಂಡ್ ಹತ್ರ ಹಾಗೆ ಮಾತಾಡ್ತಾ ಇದ್ದೆ. ಅವಳಂದ್ಲು, ಬಾ ಮನೆಗೆ, ಮಗುನ ಕರ್ಕೊಂಡು ಬರೋದೇ ಇಲ್ಲ, ನನ್ನ ಫ್ರೆಂಡ್ಸ್ ಇಬ್ಬರು ಮೂರು ಜನ ಮಕ್ಕಳಿದ್ದಾರೆ, ನಿಮಗೂ ನಿಮಗೂ ಗೊತ್ತು, ಕರ್ಕೊಂಡು ಬನ್ನಿ ಬನ್ನಿ ವೀರು ಜೊತೆ ಆಟಾಡೋಕ್ಕೆ ಅಂದ್ರೂ ಬರ್ಲಿ ಬಂದೇ ಇರಲಿಲ್ಲ. ಯಾಕೆ ಅಂತ ಕೇಳ್ತಾ ಇದ್ದೆ. ಮೊನ್ನೆ ಒಂದಿನ ವೀಕ್ ಆಫ್ ಒಂದೇ ದಿನ ಸಿಗೋದು ಸಿಕ್ತಂತೆ. ಅವಳಿಗೂ ಏನಂದರೆ ನನ್ನ ಥರ ಒಂದಷ್ಟು ಪಿಂಪಲ್ ಮಾರ್ಕ್ಸ್ ಎಲ್ಲ ಆಗ್ಬಿಟ್ಟಿತ್ತು. ಸೊ ಅದಕ್ಕೆ ಏನು ಮಾಡಿದ್ದಾಳೆ, ಒಂದು ಡಾಕ್ಟ್ರನ್ನ ಸೆಲೆಕ್ಟ್ ಮಾಡಿ ಅಪಾಯಿಂಟ್ಮೆಂಟ್ ತೊಗೊಂಡಿದ್ದಾಳೆ. ಆ್ಯಂಡ್ ಅವ್ರ ಮನೆಯಿಂದ ಅಲ್ಲಿಗೋಗೋ ಅಷ್ಟೊತ್ತಿಗೆ ಸ್ವಲ್ಪ ಟ್ರಾಫಿಕ್ ಇವಾಗ ಗೊತ್ತಲ್ಲಪ್ಪ, ನಮ್ಮ ಮನೆಯಿಂದನೇ ನಾವೆಲ್ಲಾದರೂ ಒಂದು ಜಯನಗರ್ಗೆ ಹೋಗ್ಬೇಕಂದ್ರೂ ಒನ್ ಅವರ್ ಬೇಕು. ಈ ಶನಿವಾರ ಭಾನುವಾರ ಅಂತೂ ಅಷ್ಟು ಟ್ರಾಫಿಕ್ ಇರುತ್ತೆ. ಆ್ಯಂಡ್ ಟ್ರಾಫಿಕಲ್ಲಿ ಏನಾಗಿದೆ, ಲೇಟ್ ಆಗಿಬಿಟ್ಟಿದೆ, ಒಂದು ಕಾಲು ಗಂಟೆ ಲೇಟ್ ಆಗಿಬಿಟ್ಟಿದೆ ಹೋಗಿದ್ದಕ್ಕೆ. ಆಲ್ರೆಡಿ ನಾಲ್ಕೈದು ಜನ ಇದ್ದಾರೆ ಮೇಡಮ್, ನಿಮ್ಮ ಅಪಾಯಿಂಟ್ಮೆಂಟ್ ಸ್ಕಿಪ್ ಆಗಿಬಿಟ್ಟಿದೆ, ಅವ್ರು ಆದಮೇಲೆ ನೀವು ಹೋಗ್ಬೋದು, ಎಲ್ಲ ಅಪಾಯಿಂಟ್ಮೆಂಟ್ ಶೆಡ್ಯೂಲ್ ಆಗಿಬಿಟ್ಟಿದೆ ಅಂತ ಅಂದ್ರಂತೆ. ಅವಳು ಅಯ್ಯೋ ಇಡೀ ದಿನ ಅಲ್ಲೇ ಆಗೋಯ್ತು, ಸಂಜೆ ಬರೋಣ ಅಂದ್ಕೊಂಡಿದ್ದೆ, ಪಾಪನ್ ಕರ್ಕೊಂಡು ಬರೋಕ್ಕೆ ಆಗಲಿಲ್ಲ ಅಂತ ಹೇಳ್ತಾಯಿದ್ಲು. ನಾನಂದೆ ಇಷ್ಟೊಂದೆಲ್ಲ ಯಾಕೆ ಹಿಂಗೆ ಸಿಕ್ಕ ಒಂದಿನ ರಜದಲ್ಲಿ ಇಡೀ ದಿನ ನೀವು ಒಂದು ಸ್ಕಿನ್ ಇಶ್ಯೂ ತೋರ್ಸೋಕ್ಕೆ ಹಾಸ್ಪಿಟ್ಲಲ್ಲೇ ಕಳೆಯೋದಕ್ಕಿಂತ ನಾನು ಏನು ಮಾಡಿದ್ದೀನಿ ಅಂದರೆ, ನಿಮಗೆ ಗೊತ್ತು, ಒಂದು ಎರಡು ಮೂರು ವರ್ಷದಿಂದ ನಾನು ಕ್ಯೂರ್ ಸ್ಕಿನ್ನೇ ಪ್ರಾಡಕ್ಟ್ಸ್ನ ಯೂಸ್ ಮಾಡ್ಕೊಂಡು ಬರ್ತಾ ಇರೋದು. ಪ್ರಾಡಕ್ಟ್ ಎಲ್ಲ ನಂಗೆ ತುಂಬ ಚೆನ್ನಾಗಿ ವರ್ಕ್ ಆಗಿದೆ. ಆ್ಯಂಡ್ ಏನಂದರೆ ನಮ್ಮ ಮನೇಲಿ ನನಗೆ ಯಾವಾಗ ಟೈಮ್ ಸಿಗುತ್ತೆ ನಾನು ಆವಾಗ ಕನ್ಸಲ್ಟೇಷನ್ ತೊಗೊತೀನಿ. ಆ್ಯಂಡ್ ಡಾಕ್ಟರ್ ನನಗೆ ಯಾವ ಪ್ರಾಡಕ್ಟ್ ವರ್ಕ್ ಆಗುತ್ತೆ ಅಂತ ನೋಡಿ ಅವರು ಹೇಳ್ತಾರೆ. ಸೊ ಅದು ನನಗೆ ಬೆಸ್ಟ್ ಅನಿಸುತ್ತೆ. ಸುಮ್ಮನೆ ನನಗೆ ಇವಾಗ ನೋಡ್ಬೋದು, ಮದುವೆ ಟೈಮಲ್ಲಿ ಹೋಗಬೇಕು ಬರಬೇಕು ಅಂದ್ರೆಲ್ಲ ತುಂಬಾ ಕಷ್ಟ ಆಗುತ್ತೆ. ಅದರಲ್ಲೂ ನಿಜವಾಗ್ಲೂ ಟ್ರಾಫಿಕಲ್ಲಿ ಎಲ್ಲೂ ಹೋಗೋದೇ ಬೇಡ. ನಾವಂತೂ ನಡುವೆ ಜಾಸ್ತಿ ಎಲ್ಲೂ ಸುಮ್ಮ ಸುಮ್ಮನೆ ಎಲ್ಲ ಆಚೆ ಹೋಗೋದೇ ಇಲ್ಲ, ತುಂಬಾ ಟ್ರಾಫಿಕ್, ತಲೆನೋವು ಬಂದ್ಬಿಡುತ್ತೆ. ಅದರಲ್ಲೂ ಸುನೀತರ ಯಾರು ಮೈಗ್ರೇನ್ ಇರೋರ್ಗಂತೂ ಅಪ್ಪ ಆಗೋದೇ ಇಲ್ಲ. ಆಚೆ ಹೋಗಿ ಬಂದಿದ ತಕ್ಷಣ ಅವ್ರಿಗೆ ಇಡೀ ದಿನ ತಲೆನೋವು ಇರುತ್ತೆ. ಸೊ ಬೆಸ್ಟ್ ಏನಂದರೆ ಈ ಥರ ನೀವು ಸಿಂಗ್ ಸ್ಕಿನ್ ಕೇರ್ಗೆ ನೋಡ್ತಾ ಇದ್ದೀನಿ, ಸುಮ್ಮನೆ ಹೋಗಿ ಬರೋದು, ಅದರಲ್ಲೂ ಕನ್ಸಲ್ಟೇಷನ್ ಫೀಸ್ ಅಂತ ಇರುತ್ತೆ, ಆಮೇಲೆ ಅವ್ರು ಕೊಡೋ ಪ್ರಾಡಕ್ಟ್ಸ್ಗೆ ಅದಕ್ಕೊಂದು ಲಿಸ್ಟ್ ಇರುತ್ತೆ. ಆ್ಯಂಡ್ ಒಂದು ಹದಿನೈದು ದಿನ ಆದಮೇಲೆ ಮತ್ತೆ ಬನ್ನಿ ಅಂತಾರೆ, ಅವಾಗ ಹೋದರೆ ಇನ್ನೊಂದು ಸತಿ ಕನ್ಸಲ್ಟೇಷನ್ ಫೀಸ್ ಕೇಳ್ತಾರೆ. ಸೊ ಇದರೆಲ್ಲ ಬಿಟ್ಬಿಟ್ಟು ಕ್ಯೂರ್ ಸ್ಕಿನ್ನ ಒಂದು ಸತಿ ಡೌನ್ಲೋಡ್ ಮಾಡ್ಕೊಳ್ಳಿ, ಇದೆಲ್ಲ ಫ್ರೀ ಆಯಿತಾ. ನಿಮಗೆ ಮಂತ್ಲಿ ಮಂತ್ಲಿ ಫಾಲೋ ಅಪ್ ಇರುತ್ತೆ, ಅದು ಫ್ರೀ. ಆ್ಯಂಡ್ ನಿಮಗೆ ಡಯಟ್ ಅವರು ಫ್ರೀಯಾಗೇ ಕೊಡ್ತಾರೆ. ಅಂದರೆ ನಿಮ್ಮ ಬಾಡಿ ಯಾವ ಥರ ಡಯಟ್ ವರ್ಕ್ ಆಗುತ್ತೆ ನಿಮ್ಮ ಸ್ಕಿನ್ಗೆ, ಆಮೇಲೆ ನಿಮ್ಮ ಸ್ಕಿನ್ಗೆ ಯಾವ ಪ್ರಾಡಕ್ಟ್ ಸೂಟ್ ಆಗುತ್ತೆ ಅದ್ರ ಮೇಲೆ ಪ್ರಾಡಕ್ಟ್ಸ್ನ ಕೊಡ್ತಾರೆ. ಇವಾಗ ನಾವು ಸುಮ್ಮನೆ ಒಂದು ಅಡ್ವರ್ಟೈಸ್ಮೆಂಟಲ್ಲಿ ಒಂದು ಪ್ರಾಡಕ್ಟ್ನ ನೋಡಿಬಿಟ್ಟು ಬೈ ಮಾಡ್ತೀವಿ, ಬಟ್ ನಮ್ಮ ಥರ ಎಷ್ಟೊಂದು ಜನ ಇರ್ತಾರೆ, ಅವ್ರಿಗೆ ಯಾವ ಪ್ರಾಡಕ್ಟ್ ಏನಕ್ಕೆ ಯೂಸ್ ಆಗುತ್ತೆ ಅನ್ನೋ ಒಂದಷ್ಟು ಐಡಿಯಾ ಇರೋದಿಲ್ಲ. ಸುಮ್ಮನೆ ಓ ಅಡ್ವರ್ಟೈಸ್ಮೆಂಟಲ್ಲಿ ಚೆನ್ನಾಗಿತ್ತು, ಯಾರೋ ಒಬ್ಬರು ಬಾಲಿವುಡ್ ಹೀರೋಯಿನ್ ಕೊಟ್ಟಿದ್ದಾರೆ, ಸರಿ ತೊಗೊಳ್ಳೋಣ ಯೂಸ್ ಮಾಡೋಣ ಅನ್ನೋ ಥರ ಇರ್ತಾರೆ. ಆಮೇಲೆ ಅದು ತರ್ಸ್ಕೋತಾರೆ, ಅದು ತರ್ಸ್ಕೊಂಡ್ಮೇಲೆ ಆ ಬ್ರ್ಯಾಂಡ್ ಅವರೇ ನಿಮಗೆ ಚೆನ್ನಾಗಿದೆಯಾ ಏನು ಅಂತ ಅವ್ರು ಮತ್ತೆ ಫಾಲೋ ಅಪ್ ಮಾಡಲ್ಲ. ಆ್ಯಂಡ್ ನೀವೇನಾದ್ರು ಡೌಟ್ಸ್ ಇದ್ದರೆ ಅವ್ರನ್ನ ಕೇಳೋಕ್ಕಾಗಲ್ಲ.
ತೊಗೊಂಡ ಮುಗೀತು ಅಷ್ಟೇ ಅವ್ರದ್ದು. ಸೊ ಆ ಥರ ಪ್ರಾಡಕ್ಟ್ಗಳನ್ನ ತೊಗೊಳ್ಳೋ ಬದಲು ಈ ಥರ ಬ್ರ್ಯಾಂಡ್ನ ಸಪೋರ್ಟ್ ಮಾಡಿ. ಆ್ಯಂಡ್ ಒಂದು ಸತಿ ನೀವೇನಾದರೂ ಇನ್ನೂ ಕ್ಯೂರ್ ಸ್ಕಿನ್ ಆ್ಯಪ್ನ ಡೌನ್ಲೋಡ್ ಮಾಡ್ಕೊಂಡಿಲ್ಲ ಅಂದರೆ ಇವಾಗಲೇ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಆ್ಯಪ್ನ ಕೊಟ್ಟಿರ್ತೀನಿ, ಡೌನ್ಲೋಡ್ ಮಾಡ್ಕೊಳ್ಳಿ. ಆ್ಯಂಡ್ ನನ್ನ ಸಬ್ಸ್ಕ್ರೈಬರ್ಸ್ಗೆಲ್ಲ ಹಂಡ್ರೆಡ್ ರುಪೀಸ್ ಆಫ್ ಸಿಗುತ್ತೆ. ಆ್ಯಂಡ್ ಇದರಲ್ಲಿ ಹೇಳ್ದಂಗೆ ನಿಮ್ಮ ಫೇಸ್ ಅನಾಲಿಸಿಸ್ ಎಲ್ಲ ಇರುತ್ತೆ, ಅದೆಲ್ಲ ಫ್ರೀ. ಆ್ಯಂಡ್ ಮಂತ್ಲಿ ಮಂತ್ಲಿ ಅವರು ಫಾಲೋ ಅಪ್ ಆಗ್ತಾರೆ, ಅಂದರೆ ಅವ್ರು ಕೊಟ್ಟಿರೋ ಕ್ರೀಮ್ ಸರಿಯಾಗಿ ವರ್ಕ್ ಆಗ್ತಾ ಇದೆಯಾ ಆ ಥರ ಎಲ್ಲ ನೋಡಿ ನಿಮಗೆ ಒಂದು ಒಳ್ಳೆ ಪ್ರಾಡಕ್ಟ್ನ ಸಜೆಸ್ಟ್ ಮಾಡಿರ್ತಾರೆ. ಈಗ ನೋಡ್ಬೋದು, ನಂದಂತೂ ಈ ಪ್ರಾಡಕ್ಟ್ ಆಲ್ಮೋಸ್ಟ್ ನನಗೆ ಎರಡು ತಿಂಗಳಂತೂ ಕಣ್ಣು ಮುಚ್ಕೊಂಡು ಬರುತ್ತೆ. ಸೊ ನಾನು ಕೊಡೋ ದುಡ್ಡಿಗೆ doctor consultation, face analysis, monthly monthly checkup, diet, product ಎಲ್ಲ ಸಿಗುತ್ತೆ. ಅದರಲ್ಲೂ ನೀವು ತೊಗೊಂಡ್ಮೇಲೆ ಪ್ರಾಡಕ್ಟ್ನ ಅವರೇ ಮನೆಗೆ ಡೆಲಿವರಿ ಕಳಿಸ್ತಾರೆ, ಅದಕ್ಕೂ ಏನು ನಿಮ್ಮ ಹತ್ರ ಎಕ್ಸ್ಟ್ರಾ ಚಾರ್ಜಸ್ ಕೇಳೋದಿಲ್ಲ. ಸೊ ಮಸ್ಟ್ ಟ್ರೈ. ನೀವೇನಾದರೂ ಇನ್ನೂ ಕ್ಯೂರ್ ಸ್ಕಿನ್ ಪ್ರಾಡಕ್ಟ್ನ ತೊಗೊಂಡಿಲ್ಲ, ಯೂಸ್ ಮಾಡಿಲ್ಲ ಅಂದರೆ ಈಗಲೇ ಹೋಗಿ ತೊಗೊಳ್ಳಿ. ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರೋ ಕೂಪನ್ ಕೋಡ್ನ ಯೂಸ್ ಮಾಡಿದ್ರೆ ಆವಾಗಲೇ ಹೇಳ್ದಂಗೆ ಹಂಡ್ರೆಡ್ ರುಪೀಸ್ ಡಿಸ್ಕೌಂಟ್ ಸಿಗುತ್ತೆ. ಆ್ಯಂಡ್ ಲಿಂಕ್ ಎಲ್ಲ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಸುಮ್ಮನೆ ಯಾಕೆ ಇಡೀ ದಿನ ವೇಸ್ಟ್ ಮಾಡ್ಕೊಬೇಕು. ನಾನು ಅವಳಿಗಂದೆ, ನಾನು ಎಷ್ಟು ಸತಿ ಹೇಳಿದ್ದೀನಿ ಒಂದು ಸತಿ ಕ್ಯೂರ್ ಸ್ಕಿನ್ ಯೂಸ್ ಮಾಡಿ ನೋಡು ಅಂತ. ಆಮೇಲೆ ಇದೇ ಬೆಸ್ಟು ಏನಂದರೆ ಸಾವಿರ ರೂಪಾಯಿ ಅಂತ ಕನ್ಸಲ್ಟೇಷನು, ಅದು ಮತ್ತು ಫಿಫ್ಟೀನ್ ಡೇಸಿಗೆ ಬನ್ನಿ ಅಂತ ಹೇಳಿದಾರಂತೆ. ಫಿಫ್ಟೀನ್ ಡೇಸ್ಗೆ ಹೋದರೆ ಇನ್ನೂ ಒಂದು ಸಾವಿರ ರೂಪಾಯಿ ನಾನು ಬಕ್ರ ಆಗಿದೆ ಸರಿಯಾಗಿ ಅಂತ ಹೇಳಿ ಕಳಿಸ್ದೆ. ನೀವು ಹಂಗೆ ಮಾಡಬೇಡಿ, ನಿಮ್ಗೆ ಏನಾದ್ರು ಬೇಕು ಅಂದರೆ ಕ್ಯೂರ್ ಸ್ಕಿನ್ ಪ್ರಾಡಕ್ಟ್ಸ್ನ ಬೈ ಮಾಡಿ. ನಂಗೆ ನಿಜವಾಗ್ಲೂ ವರ್ಕ್ ಆಗಿದೆ, ನಾನು ಸುಳ್ಳೆಲ್ಲ ಏನೂ ಹೇಳೋದಿಲ್ಲ. ನನ್ನ ಬಿಫೋರ್ ಆ್ಯಂಡ್ ಆಫ್ಟರ್ ಫೋಟೋ ನಾನು ಇಲ್ಲೇ ಶೇರ್ ಮಾಡ್ತೀನಿ, ನೋಡ್ಬೋದು. ತುಂಬ ಮಾರ್ಕ್ಸು ಎಲ್ಲ ಇತ್ತು ಆ್ಯಂಡ್ ಚಿಕ್ಕ ಚಿಕ್ಕ ಗುಳ್ಳೆ ಥರ ಅಂತೂ ಈಗ ಆಲ್ಮೋಸ್ಟ್ ಕಮ್ಮಿ ಆಗಿದೆ. ಒಂದೆರಡು ಮಾರ್ಕ್ ಇದೆ, ಅದನ್ನು ಕೂಡ ನಾನು ಹೋಗ್ತಾ ಇದೆ. ನನಗೇನಂದರೆ ಮಂತ್ಲಿ ಮಂತ್ಲಿ ಪೀರಿಯಡ್ಸ್ ಟೈಮಲ್ಲಿ ಒಂದೊಂದು ಬರುತ್ತೆ, ಅದಕ್ಕೂ ಕೂಡ ಇವಾಗ ನನಗೆ ಏನು ಹಚ್ಚಿದ್ರೆ ಯಾವಾಗ ಹೋಗುತ್ತೆ ಆ್ಯಂಡ್ ಮಾರ್ಕ್ ಇಲ್ಲದೆ ಇರೋಂಗೆ ಹೇಗೆ ಹೋಗೋದು ಅನ್ನೋದು ಎಲ್ಲ ನಾನು ತಿಳ್ಕೊಂಬಿಟ್ಟಿದ್ದೀನಿ. ಅದಕ್ಕೆಲ್ಲ ಕಾರಣ ಕ್ಯೂರ್ ಸ್ಕಿನ್ನೇ. ಯಾಕಂದರೆ ನಂದು ಏನೇ ಡೌಟ್ಸ್ ಇದ್ದರೂ ಟ್ವೆಂಟಿ ಫೋರ್ ಇಂಟು ಸೆವೆನ್ ನಾನು ಚಾಟ್ ಮಾಡಿ ಕೇಳ್ಬೋದು, ಅದು ಕೂಡ ಫ್ರೀ. ಸೊ ಬೈ ಮಾಡಿ ಕ್ಯೂರ್ ಸ್ಕಿನ್ನ. ಆ್ಯಂಡ್ ಬನ್ನಿ, ಎಷ್ಟೊತ್ತಿಗೆ ಹೋಗಿದ್ವಿ, ಯಾರ್ಯಾರು ಬಂದಿದ್ರು ಫೋಟೋಶೂಟ್ಗೆ ಆ್ಯಂಡ್ ಯಾವ ಥರ ಕಾಸ್ಟ್ಯೂಮ್ ಹಾಕಿದ್ರು ಅನ್ನೋದೆಲ್ಲ ನೋಡೋಣ. ಸೊ ಹೋಗೋಣ ಬನ್ನಿ.
ಫಸ್ಟು ಒಂದಷ್ಟು ಗೋಲ್ಡ್ ಶಾಪಿಂಗ್ ಇತ್ತು, ಸೊ ಅದನ್ನು ತೊಗೊಂಬಿಡೋಣ ಅಂತ ಬಂದಿದ್ದೆ. ಅದರದ್ದು ಒಂದಷ್ಟು ಕ್ಲಿಪ್ಪಿಂಗ್ಸ್ ಇದೆ, ಸೊ ನೋಡಿ. ಕಾಲುಂಗುರ ತೊಗೊಬೇಕಿತ್ತು, ಸ್ನೇಹಂಗೂ ತೊಗೊಂಡ್ವಿ. ಆ್ಯಂಡ್ ನಾನು ಒಂದು ನೋಡೋಣ ಹೊಸದು ಚೆನ್ನಾಗಿರೋ ಡಿಸೈನ್ ಯಾವ್ದಾದ್ರು ಇದೆಯಾ ಅಂತ ಹುಡುಕ್ತಾ ಇದ್ದೆ. ನನಗೊಂದು ಚಿಕ್ಕದು ಸಿಂಪಲ್ ರಿಂಗ್ ಬೇಕಿತ್ತು. ನಂತರ ಆಲ್ರೆಡಿ ಇದೆ ಒಂದು ಐದಾರು ಕಾಲುಂಗುರಗಳು, ಒಂಚೂರು ಹೊಸದು ಯಾವ್ದಾದ್ರು ಡಿಸೈನ್ ಇದೆಯಾ ಅಂತ ನೋಡೋಣ ಅಂತ ನೋಡ್ತಾಯಿದ್ದೆ. ನನಗೆ ಸ್ಟೋನೆಲ್ಲ ಇರಬಾರ್ದು, ಸ್ಟೋನೆಲ್ಲ ಹಾಕೊಂಡು ಇರೋದು ಹಾಕ್ಕೊಂಡ್ರೆ ನಾವು ಡೈಲಿ ಹಾಕ್ಕೊಳಕ್ಕಾಗೋದಿಲ್ಲ. ಯಾವಾಗಾದ್ರು ಎಲ್ಲಾದ್ರು ಹೋಗಿ ಬಂದು ಟೈಮಲ್ಲಿ ಹಾಕ್ಕೋಬೇಕು. ನನಗೆ ಆ ಟೈಮಲ್ಲಿ ಅದನ್ನು ಚೇಂಜ್ ಮಾಡೋ ಅಷ್ಟೆಲ್ಲ ಪೇಷನ್ಸ್ ಇಲ್ಲ. ಸೊ ಹಾಗೆ ಡೈಲಿ ವೇರೇ ಮಾಡೋ ಥರದ್ದು ನೋಡೋಣ ಅಂತ ನೋಡ್ತಾಯಿದ್ದೆ. ಒಂದಷ್ಟು ಚೆನ್ನಾಗಿರೋ ಡಿಸೈನ್ಸ್ ಕೂಡ ಇತ್ತು. ನಾವು ಯಾವ ಶಾಪಿಗೆ ಬಂದಿರೋದು ಏನು ಅಂತ ನಾನು ನಿಮಗೆ ತೋರಿಸ್ತೀನಿ. ಸೊ ವೀಡಿಯೋನ ಸ್ಕಿಪ್ ಮಾಡದೆ ನೋಡಿ. ನಿಮಗೂ ಏನಾದ್ರು ಈ ಥರ ಟೋರಿಂಗ್ಸ್ ಯಾವುದೇ ಹೊಸಾದು ನೋಡಿದ್ರೂ ತೊಗೋಬೇಕು ಅಂತ ಅನಿಸುತ್ತಾ ಏನು ಅನ್ನೋದನ್ನ ಹೇಳಿ.
ಒಂದು ಸತಿ ನನ್ನ ಜ್ಯುವೆಲ್ರಿ ಕಲೆಕ್ಷನ್ ತೋರಿಸ್ತೀನಿ. ಇಯರಿಂಗ್, ಡೈಲಿ ವೇರ್ ಇಯರಿಂಗ್, ಮತ್ತು ನಂದು ರಿಂಗ್ಸ್, ಫಿಂಗರ್ ರಿಂಗ್ಸ್ ಆಗಿರ್ಬೋದು, ಆಮೇಲೆ ಟೋ ರಿಂಗ್, ಈ ಥರದ್ದೆಲ್ಲ ಜ್ಯುವೆಲ್ರಿ ನಂದು ಗೋಲ್ಡ್ ಆ್ಯಂಡ್ ಸಿಲ್ವರ್ ಕಲೆಕ್ಷನ್ಸ್ನ ನಾನು ತೋರಿಸ್ತೀನಿ. ಸೊ ಕಮಿಂಗ್ ಡೇಸ್ ಈ ನನ್ನ ತಮ್ಮನ ಮದುವೆ ಎಲ್ಲ ಮುಗ್ದೋಗಲಿ, ಆರಾಮಾಗೆ ನಾನು ಒಂದೊಂದೇ ವೀಡಿಯೋನ ಶೇರ್ ಮಾಡ್ತೀನಿ. ಆ್ಯಂಡ್ ಫೈನಲಿ ಒಂದು ಮೂರು ಡಬ್ಬ ಕೊಟ್ಟಿದ್ರು ಆಯಿತಾ, ಅದರಲ್ಲಂತೂ ಎಷ್ಟು ಸಾವಿರ ಕಾಲುಂಗುರ ಇತ್ತು ಏನೋ ಗೊತ್ತಿಲ್ಲ, ಎಲ್ಲನೂ ಹಾಕೊಂಡು ಕೆದ್ಕಿ ಪದ್ಕಿ ಸುರ್ದು ಒಂದಷ್ಟು ಫೈನಲೈಸ್ ಮಾಡಿದ್ವಿ. ಹುಡುಗಿಗೆ ನಾರ್ಮಲ್ ನಮ್ಮ ಕಡೆ ಫಸ್ಟು ಅದೇ ಸುತ್ತು ನಾಲ್ಕು ಹಾಕ್ತಾರಲ್ಲ, ಅಂದರೆ ಒಂದೊಂದು ಕಾಲ್ಗೆ ಎರಡೆರಡು ಥರದ್ದು, ಆ ಥರದ್ದೇ ತೊಗೊಂಡ್ವಿ. ನನಗೆ ಒಂದು ಫ್ಯಾನ್ಸಿ ತೊಗೊಂಡೆ.
ತಗೊಳ್ಳಿ, ಬಡವ್ರ ಮೇಲೆ ಬಡವ್ರು ಸೇರಲಿ, ದೇವರು ಒಂದು ಒಳ್ಳೇದು ಮಾಡಿ.
ಹ್ಮ್
ನಿಮಗೆ ಬೆಸ್ಟ್ ಪ್ರೈಸ್ ಇದೆ, ಎಲ್ಲ ಕಸ್ಟಮರ್ ಹತ್ರ ಬರ್ಬೋದು ಕಸ್ಟಮರು.
ನಿಜವಾಗ್ಲೂ ಮೇಕಿಂಗ್ ಚಾರ್ಜ್ ಅದೆಲ್ಲ ಕಮ್ಮಿ ಇದೆ, ಒಳ್ಳೆ ಕಲೆಕ್ಷನ್ಸ್ ಇದೆ. ನೀವು ಎಲ್ಲೂ ನೋಡಲ್ಲ ಅಷ್ಟು ಚೆನ್ನಾಗೆ ನಿಮಗೆ ಒಂದೇ ಜ್ಯುವೆಲ್ರಿ ಎಲ್ಲ ಇನ್ನೂ ಎಲ್ಲ ಮಾಡಿ ಇನ್ನೊಂದು ವಾರದಲ್ಲಿ ಆಗೋಗುತ್ತಾ?
ಹಾಂ, ಆಗತ್ತೆ. ಸಿಲ್ವರ್ ನಮ್ಮದು ಶೋರೂಮ್ ಆಗ್ತಾ ಇದೆ ಪಕ್ಕದಲ್ಲಿ.
ಗೋಲ್ಡು ಸಿಲ್ವರ್ ಎಲ್ಲ ಹಾಂ
ನಿಮ್ಮ ಬೆಸ್ಟ್ ಪ್ರೈಸ್ ಎಲ್ಲ ಸಿಕ್ಕತ್ತೆ.
ಮೇಕಿಂಗ್ ಚಾರ್ಜ್ ಎಲ್ಲ ಕಮ್ಮಿ ಮಾಡ್ಕೊಡ್ತಾರೆ.
ಮೇಕಿಂಗ್ ಚಾರ್ಜ್ ಎಲ್ಲ ಕಮ್ಮಿ ಇರುತ್ತೆ ನಿಮಗೆ.
ಸ್ವಾತಿ ಗೌಡ ಅಂತ ಕೇಳ್ಕೊಬಂದ್ರೆ ಇನ್ನೂ ಕಮ್ಮಿ ಮಾಡಿಕೊಡ್ತಾರೆ.
ಇನ್ನೊಂಚೂರು ಡಿಸ್ಕೌಂಟ್ ಕೊಡಿ.
ಖಂಡಿತ ಖಂಡಿತ ಕಮ್ಮಿ ಮಾಡಿಕೊಡ್ತೀನಿ, ಓಕೆ ಅಲ್ವಾ?
ಹಾಂ
ಆಮೇಲೆ ಈ ಸ್ಕೀಮ್ಗಳೆಲ್ಲ ಇದೆ ಗೋಲ್ಡ್ದು ನಮ್ಮ ಹತ್ರ, ಬೇಕಂದ್ರೆ ಹಾಕೋಬೋದು.
ಹಾಂ ನಾನು ಒಂದು ಹಾಕೋಣ ಅಂತ ಇದ್ದೀನಿ, ಸುಹಾಸ್ ಕೂಡ ಒಂದು ಹಾಕ್ತಾನಂತೆ.
ಹ್ಞೂ,
ಸೊ ಕಟ್ಕೊಂಡು ಕಟ್ಕೊಂಡು ಹೋಗ್ಬೋದು, ವರ್ಷಕ್ಕೆ ಒಂದ್ಸತಿ ಏನಾದರೂ ತಗೋಬೋದು, ಚೆನ್ನಾಗಿರುತ್ತೆ.
ಅದೇ ಅದೇ ಗೋಲ್ಡ್ ಎಲ್ಲ ನಿಮಗೆ ನೈನ್ ಒನ್ ಸಿಕ್ಸ್ ಹಾಲ್ ಮಾರ್ಕ್ ಸಿಗುತ್ತೆ ಅಲ್ಲ, ಪ್ಯೂರ್ ಗೋಲ್ಡ್ ಎಲ್ಲಿ ಬೇಕಾದ್ರೆ ಪ್ಯೂರಿಟಿ ಚೆಕ್ ಮಾಡಿಸಿ.
ಹ್ಮ್ ನಿಮ್ಗೆ ಏನಾದರೂ ಈ ಥರ ರೆಫರೆನ್ಸ್ ಇದ್ರೆ ಇದೇ ಥರ ಮಾಡಿಸ್ಕೋಬೇಕಂದ್ರೆ ಡಿಸೈನ್ ಕೊಟ್ಟರು ಮಾಡಿ ಕೊಡ್ತಾರೆ.
ಡಿಸೈನ್ ಕೊಟ್ಟರು ಮಾಡಿಕೊಡ್ತೀನಿ ಹಂಗೆಲ್ಲ.
ಆ ಥರ ಚೆನ್ನಾಗಿದೆ, ನಮಗಂತೂ ಇಷ್ಟ ಆಯ್ತು. ನಾವು ಆಲ್ಮೋಸ್ಟ್ ಇವಾಗಂತೂ ಡೈಲಿ ಏನಾದ್ರು ಒಂದು ಚಿಕ್ಕ ಪುಟ್ಟದಕ್ಕೆ ಬರ್ತಾನೆ ಇರ್ತೀವಿ. ಇವತ್ತು ನಾನು ಕಾಲುಂಗ್ರ ಒಂದು ತಗೊಂಡೆ, ಚೆನ್ನಾಗಿದೆ.
ನಿಜ.
ಆ್ಯಂಡ್ ಹುಡುಗಿಗೆ ಕಾಸು ತಗೋಬೇಕಿತ್ತು, ಅಂದರೆ ಏನದು ಗುಂಡು ತಗೋಬೇಕಿತ್ತು, ಹಾಂ ಅದೆಲ್ಲ ಅದನ್ನು ತಗೊಂಡ್ವಿ.
ಗುಂಡು.
ಆ್ಯಂಡ್ ಇವನಿಗೆ ನಾನು ಇಲ್ಲೇ ಬ್ರೇಸ್ಲೆಟ್ ಎಲ್ಲ ತಗೊಂಡಿದ್ದು. ಸೊ ಚೆನ್ನಾಗಿದೆ, ನಂಗಂತೂ ಕಲೆಕ್ಷನ್ಸ್ ಇಷ್ಟ ಆಗಿದೆ. ಆ್ಯಂಡ್ ಇವರು ಅಷ್ಟೇ ಮೇಕಿಂಗ್ ಚಾರ್ಜು ಆಮೇಲೆ ಅದೆಲ್ಲ ಜಾಸ್ತಿನೂ ಹಾಕಲ್ಲ, ಕಂಪೇರ್ ಮಾಡಿದ್ರೆ ಈಗ ಸುತ್ತಮುತ್ತ ಇವರು ಕಮ್ಮಿಗೆನೆ ನಿಮಗೆ ಕೊಡ್ತಾರೆ. ಸೊ ಆರಾಮ್ಸೆ ಬರ್ಬೋದು. ಆ್ಯಂಡ್ ಬಂದವ್ರು ಸ್ವಾತಿಗೌಡ ಹೆಸರು ಹೇಳಿ ಇನ್ನೂ ಒಂಚೂರು ಡಿಸ್ಕೌಂಟ್ ಮಾಡ್ಕೊಂಡು ಬಾರ್ಗೇನ್ ಮಾಡ್ಬಿಟ್ಟು ತಗೊಂಡು ಹೋಗ್ಬೋದು.
ಹಾಂ, ಖಂಡಿತ ಖಂಡಿತ.
ಚೆನ್ನಾಗಿದೆ ಕಲೆಕ್ಷನ್, ಚೆನ್ನಾಗಿದೆ. ಸಿಲ್ವರ್ ಆಗಲಿ ಗೋಲ್ಡ್ ಆಗಲಿ ಸೂಪರ್ ಆಗಿದೆ.
ಆ್ಯಂಡ್ ಇವಾಗ ನಾವು ಯು ಬಿ ಸಿಟಿ ಹತ್ರ ಬಂದಿದ್ವಿ. ಆಲ್ಮೋಸ್ಟ್ ನಾವು ಸಿಕ್ಸ್ ಓ ಕ್ಲಾಕ್ ಬೆಳಗ್ಗೆನೇ ಬಂದಿದ್ವಿ, ಯಾಕಂದರೆ ಅಷ್ಟು ಜನ ಇರಲ್ಲ ಆ್ಯಂಡ್ ವೆದರ್ ಕೂಡ ತುಂಬ ಚಳಿ, ಚೆನ್ನಾಗಿತ್ತು. ಯು ಬಿ ಸಿಟಿ ಮುಂದೆ ತುಂಬ ಕಪಲ್ಸ್ ಫೋಟೋಶೂಟ್ನ ಮಾಡ್ಕೊತಾರೆ. ಸೊ ಮಾಡೋಣ ಅಂತ ಬಂದಿದ್ವಿ. ಆ್ಯಂಡ್ ಎನ್ ಜಿ ಕ್ಲಿಕೋಗ್ರಫಿ ಅವರೇ ಬಂದಿದ್ದರು. ಎಲ್ಲ ಕ್ಯಾಮ್ರಾ ಎಲ್ಲ ಸೆಟಪ್ ಮಾಡ್ಕೊತಾಯಿದ್ರು. ಡ್ರೋನ್ ಶಾಟ್ ಎಲ್ಲ ತೊಗೋಬೇಕು ಒಂದಷ್ಟು ಅಂತ. ತಾರ್ ಕೂಡ ಬಂದಿತ್ತು ವೀಡಿಯೋಸ್ಗೆಲ್ಲ ತೊಗೊಳಕ್ಕೆ. ಹೇಗಿತ್ತು ಏನು ಅಂತ ವೀಡಿಯೋಸ್ ಎಲ್ಲ ಸಿಕ್ಕಿದ್ಮೇಲೆ ನಾನು ಯೂಟ್ಯೂಬ್ ಚಾನಲಲ್ಲಿ ಪ್ರೀ ವೆಡ್ಡಿಂಗ್ ಫೋಟೋಶೂಟ್ದು ವೀಡಿಯೋ ಹಾಕ್ತೀನಿ, ನೀವು ಕೂಡ ನೋಡ್ಬೋದು ಹೇಗೆ ಬಂದಿದೆ ಏನು ಅಂತ. ಈಗ ಸದ್ಯಕ್ಕೆ ನಾನು ಡ್ರೈವರ್ ಆಗಿದ್ದೀನಿ. ಯಾಕಂದರೆ ನನ್ನ ತಮ್ಮನಿಗೆ ಡ್ರೈವಿಂಗ್ ಬರೋದಿಲ್ಲ. ಅಂದರೆ ಅವನ ಹತ್ರ ಡಿ ಎಲ್ ಇದೆ, ತುಂಬ ಮುಂಚೆ ಮಾಡಿಸ್ಕೊಂಡಿರೋದು, ಅವ್ನಿಗೆ ಅಷ್ಟು ಟಚಪ್ ಎಲ್ಲ ಇರಲಿಲ್ಲ. ಸರಿ ಆಯಿತು, ನಾನೇ ಡೂಪ್ ಆಗ್ತಾಯಿದ್ದೀನಿ ಅವನಿಗೆ. ಅಂದರೆ ನಾನೇ ಓಡಿಸ್ಕೊಬರೋ ಥರ ಓಡಿಸ್ಕೊಬರೋದು ನಾನೇ, ಬಟ್ ಕಾರಿಂದ ಇಳ್ದು ಫೋಸ್ ಕೊಡೋದು ಮಾತ್ರ ಅವನು. ಒಂಥರ ಚೆನ್ನಾಗಿತ್ತು. ಬಟ್ ತುಂಬ ಚಳಿ ಇತ್ತು, ಅಷ್ಟು ಬೆಳಗ್ಗೆ ಹೋಗಿದ್ದಲ್ಲ, ಸಖತ್ ಚಳಿ. ಪಾಪ ಸ್ನೇಹ ಬೇರೆ ಸ್ಲೀವ್ಲೆಸ್ ಡ್ರೆಸ್ಸು, ತುಂಬ ಚೆನ್ನಾಗಿರೋ ಒಂದು ಪ್ರಿಟಿ ಬ್ಲ್ಯಾಕ್ ಔಟ್ಫಿಟ್ನ ಇವರು ಚೂಸ್ ಮಾಡಿದರು. ಯಾಕಂದರೆ ರೆಡ್ ಸ್ಯಾರಿ ಆಗಿತ್ತು, ಒಂದು ರೆಡ್ ಫ್ರಾಕ್ ಕೂಡ ಫೋಟೋಶೂಟ್ಗಾಗಿತ್ತು. ಒಂದು ಬ್ಲ್ಯಾಕ್ ಇರಲಿ ಚೆನ್ನಾಗಿ ಕಾಣಿಸುತ್ತೆ ಅಂದ್ಬಿಟ್ಟು ಬ್ಲ್ಯಾಕ್ ಔಟ್ಫಿಟ್ನ ಚೂಸ್ ಮಾಡಿದರು. ಆ್ಯಂಡ್ ಸ್ನೇಹ ಅವರಮ್ಮ ಮತ್ತು ಸ್ನೇಹ ತಂಗಿ ಕೂಡ ಬಂದಿದ್ದರು ಜೊತೇಲಿ. ಚೆನ್ನಾಗಿತ್ತು. ಒಂದಷ್ಟು ಸಿಂಗಲ್ ಫೋಟೋಸ್ ಆಗಿರ್ಬೋದು, ವೀಡಿಯೋಸ್. ಎಸ್ಪೆಷಲಿ ಇವತ್ತು ನಾವು ವೀಡಿಯೋ ಕ್ಯಾಪ್ಚರ್ ಮಾಡಬೇಕು ಅಂತಲೇ ಬಂದಿದ್ದಿದ್ದು. ನಡ್ಕೊಂಬರೋದು ಆ್ಯಂಡ್ ಒಳ್ಳೆ ಒಂದು ಕನ್ನಡ ಸಾಂಗಿಗೆ ಪ್ರೀ ವೆಡ್ಡಿಂಗ್ ಶೂಟ್ ಹಾಕೋಣ ಅಂತ ಇದ್ದೀವಿ. ಯಾವ ಸಾಂಗ್ ಇರ್ಬೋದು, ಇಲ್ಲ ಯಾವ್ದಾದ್ರು ಸಾಂಗ್ ಇದ್ದರೆ ಚೆನ್ನಾಗಿರುತ್ತೆ ಅಂತ ನಿಮ್ಗೆ ಅನಿಸಿದ್ರೆ ಆ ಸಾಂಗ್ನ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಯಾರು ಜಾಸ್ತಿ ಒಂದು ಒಳ್ಳೆ ಸಾಂಗ್ ಸೆಲೆಕ್ಟ್ ಮಾಡ್ತೀರಾ ನೋಡೋಣ, ಆಯಿತಾ? ನಾವು ಯಾವ್ದು ಸೆಲೆಕ್ಟ್ ಮಾಡಿರ್ಬೋದು ಅಂತಲೂ ಹೇಳಿ. ನಿಮ್ಮದೇನಾದರೂ ಇನ್ನೂ ಚೆನ್ನಾಗಿರೋ ಸಾಂಗ್ ಇದ್ದರೆ ನಾವು ಅದಕ್ಕೇ ಸಾಂಗ್ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡೋಣ ಯಾರು ಚೆನ್ನಾಗಿರೋ ಒಂದು ಕನ್ನಡ ಸಾಂಗ್ನ ಸೆಲೆಕ್ಟ್ ಮಾಡ್ತೀರಾ ಈ ಪ್ರೀ ವೆಡ್ಡಿಂಗ್ ಫೋಟೋಶೂಟ್ಗೆ ಅಂತ ನಾನು ನೋಡ್ತೀನಿ. ಸೊ ಕಮೆಂಟ್ ಮಾಡಿ ಮರಿಬೇಡಿ. ಒಂದು ಒಳ್ಳೆ ಸಾಂಗ್ನ ಹೇಳಿ, ಕನ್ನಡ ಸಾಂಗು, ಒಂಥರ ಫುಲ್ ಲವ್ ಸಾಂಗ್ ಇರಬೇಕು, ಆಯಿತಾ? ಚೆನ್ನಾಗಿರಬೇಕು, ಆ ಥರ ಸಾಂಗ್ನ ಹೇಳಿ. ಆ್ಯಂಡ್ ಒಂದಷ್ಟು ಫೋಟೋಸ್, ವೀಡಿಯೋಸ್ ಎಲ್ಲ ಆಯಿತು, ಚೆನ್ನಾಗಿ ಹೋಯಿತು. ಆಲ್ಮೋಸ್ಟ್ ಒಂದು ಒಂದೂವರೆ ಅವರ್ ನಾವು ಈ ರೋಡಲ್ಲಿ ನಿಂತ್ಕೊಂಡು ಫೋಟೋಶೂಟ್ ಮಾಡಿದ್ವಿ. ಇಲ್ಲೇನೆಂದರೆ U B city ರೋಡಲ್ಲಿ ತುಂಬ ಜನ ವಾಕಿಂಗ್ ಬರ್ತಾರೆ. ಅದರಲ್ಲೂ ಪೆಟ್ಸ್ ಇಟ್ಕೊಂಡಿರೋರು ಜಾಸ್ತಿ. ಅದರಲ್ಲೂ ನಾಯಿಗಳಪ್ಪ, ಥರ ಥರ ಬ್ರೀಡ್ ನಾಯಿಗಳನ್ನ ನೋಡ್ಬೋದು. ನಾವು ಅದೇ ನೋಡ್ಕೊಂಡಿದ್ವಿ, ಯಾವ್ಯಾವ ಥರ ನಾಯಿ ಸಾಕಿರ್ತಾರೆ ಗುರು ಇಲ್ಲಿರೋರು ಅಂತ. ನೀವು ಹೆಸ್ರೇ ಗೊತ್ತಿಲ್ಲದೆ ಇರೋವಂಥ ಬ್ರೀಡ್ ನಾಯಿಗಳೆಲ್ಲ ಇಲ್ಲಿ ನೋಡ್ಬೋದು. ಆ್ಯಂಡ್ ತುಂಬ ಚೆನ್ನಾಗಿರುತ್ತೆ, ಎಷ್ಟೊಂದು ಜನ ಓಡಾಡ್ತಾ ಇರ್ತಾರೆ. ಒಂಥರ ಚೆನ್ನಾಗಿತ್ತು. ಇಷ್ಟು ಬೆಳಗ್ಗೆ ಜೊತೇಲಿ ಬಂದು ಈ ಒಂದು ಫೋಟೋಶೂಟ್ಗೆ. ನಾವು ಹೋದಾಗಲೂ ಒಂದು ನಾಲ್ಕೈದು ಕಪಲ್ಸ್ ಇದ್ದರು. ಒಬ್ಬರು ಪ್ರೆಗ್ನೆನ್ಸಿ ಫೋಟೋಶೂಟ್ ಮಾಡಿಸ್ಕೊತಾಯಿದ್ರು. ಆ್ಯಂಡ್ ಇನ್ನೊಂದು ಇಬ್ಬರು ಮೂರು ಜನ ಪ್ರೀ ವೆಡ್ಡಿಂಗ್ ಫೋಟೋಶೂಟೇ ಮಾಡಿಸ್ತಾಯಿದ್ರು. ಫುಲ್ ಸೇಮ್ ಔಟ್ಫಿಟ್ ಹಾಕೊಂಬಂದಿದ್ರು. ಒಬ್ರು ಯಾರೋ ವೈಟಲ್ಲಿ, ಇವ್ರು ಬ್ಯಾ ಬ್ಲ್ಯಾಕಲ್ಲಿ ಬಂದಿದ್ರು, ಅವರು ವೈಟಲ್ಲಿ ಬಂದಿದ್ದರು. ಆ್ಯಂಡ್ ಡೆನಿಮ್ ಜಾಕೆಟ್ ಹಾಕ್ಕೊಂಡು ಒಬ್ಬರು ಬಂದಿದ್ದರು. ಒಂಥರ ಚೆನ್ನಾಗಿರುತ್ತೆ, ತುಂಬ ಕ್ಯೂಟ್ ಫನಿ ಪೋಸಸ್ ಎಲ್ಲ ಕೊಡ್ತಾಯಿದ್ರು. ಸೊ ನೋಡೋಕ್ಕೆ ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ತುಂಬ ಜನ ಕೇಳ್ತಾ ಇರ್ತೀರ ಯಾರು ಫೋಟೋಸ್ ತೆಗಿತಾರದು ಏನೋ ಅಂತ. ನಿಮ್ಗೆ ಗೊತ್ತಿರ್ಬೋದು, ನನ್ನ ಸೀಮಂತದಿಂದ ಹಿಡ್ದು ವೀರು ನಾಮಕರಣ, ಬರ್ಡೇ, ನಮ್ಮ ಮನೇಲಿ ಏನೇ ಫಂಕ್ಷನ್ ಆದರೂ ಎನ್ ಜಿ ಕ್ಲಿಕೋಗ್ರಫಿ ನಾಗೇಶನ್ನೇ ತೆಗೆಯೋದು. ಆ್ಯಂಡ್ ಅವ್ರ ಟೀಮ್ ಮೆಂಬರ್ಸು ಅಷ್ಟೇ ತುಂಬ ಚೆನ್ನಾಗಿ ವರ್ಕ್ ಮಾಡ್ತಾರೆ. ಆ್ಯಂಡ್ ಅವ್ರ ಹತ್ರ ಇರೋ ಕ್ಯಾಮ್ರಾಗಳೆಲ್ಲ ಫುಲ್ ಸಖತ್ತಾಗಿದೆ. <laughs> ತುಂಬ ಕಾಸ್ಟ್ಲಿ ಕ್ಯಾಮ್ರಾಗಳು ಆ್ಯಂಡ್ ಡ್ರೋನು, ನಿಮ್ಗೆ ಯಾವ್ದು ಬೇಕು ಆ ಥರ ವೀಡಿಯೋಸ್ ಫೋಟೋಸ್ ತಕ್ಕೊಡ್ತಾರೆ. ಆ್ಯಂಡ್ ತುಂಬ ಪ್ರೊಫೆಷ್ನಲ್ ಇದ್ದಾರೆ. ಅವ್ರ ವರ್ಕ್ ಅಂತೂ ಒಂದು ಮಾತು ಹೇಳೋಂಗಿಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಸೊ ನಾನು ಅದಕ್ಕೆ ಬೇರೆ ಯಾರನ್ನೂ ಬೇರೆ ಆಪ್ಷನ್ನೇ ಇಟ್ಕೊಂಡಿಲ್ಲ. ನಮ್ಗೆ ಏನೇ ಒಂದು ಚಿಕ್ಕ ಪುಟ್ಟ ವೀಡಿಯೋ ಫೋಟೋಸ್ ಬೇಕಂದ್ರೂ ನಾನು ನಾಗೇಶ್ನೇ ಕರೆಯೋದು. ಆ್ಯಂಡ್ ತುಂಬ ಅಫೋರ್ಡಬಲ್ ಕೂಡ, ಜಾಸ್ತಿ ಕೂಡ ಏನು ಚಾರ್ಜ್ ಮಾಡಲ್ಲ. ನೀವು ಎಲ್ಲೇ ಕೇಳಿ ಒಂದು ಹತ್ತು ಕಡೆ ಕೇಳಿದ್ರು ಇವ್ರ ವರ್ಕ್, ಇವ್ರ ಇರೋ ಹತ್ರ ಇರೋ ಕ್ಯಾಮ್ರಾಗಳದ್ದು, ಆಮೇಲೆ ಇವ್ರು ಅಷ್ಟು ಪೇಷನ್ಸ್ ಆಗೇ ಬಂದು ನಿಮಗೆ ಒಂದೊಂದು ಆ್ಯಂಗಲಲ್ಲೂ ಆ್ಯಂಡ್ ನೀವು ಅಷ್ಟು ಚೆನ್ನಾಗೆ ಫೋಟೋಸ್ ವೀಡಿಯೋಸ್ನ ತಕ್ಕೊಡ್ತಾರೆ. ಸೊ ಹೈಲಿ ರೆಕಮೆಂಡ್ ಮಾಡ್ತೀನಿ. ಆ್ಯಂಡ್ ನಿಮ್ಗೆ ಯಾವುದೇ ಅಪ್ಕಮಿಂಗ್ ನಿಮ್ಮ ಮನೇಲಿ ಈವೆಂಟ್ಸ್ ಇರಲಿ, ಇಲ್ಲ ನಿಮ್ಮದೇ ಯಾವುದೇ ನೀವು ಪೋರ್ಟ್ಫೋಲಿಯೋ ಶೂಟ್ ಮಾಡಿಸ್ಕೋಬೇಕಾ, ಪ್ರೆಗ್ನೆನ್ಸಿ ಬೇಕಾ, ಇಲ್ಲಾಂದರೆ ಈ ಥರ ಪ್ರೀ ವೆಡ್ಡಿಂಗ್ ಮಾಡಿಸ್ಕೊಬೇಕಾ, ಯಾವುದೇ ನಾಮಕರಣ, ಬರ್ಡೇ ಏನೇ ಇಲ್ಲ ಮದುವೆ ಏನೇ ಫಂಕ್ಷನ್ ಇದ್ದರೂ ನೀವು ಯೋಚನೆ ಮಾಡಬೇಡಿ, ನಾಗೇಶನ್ನ ಕರ್ಸ್ಕೊಳ್ಳಿ. ಯಾಕಂದರೆ ಅಷ್ಟು ಚೆನ್ನಾಗಿರುತ್ತೆ ಇವ್ರ ಟೀಮ್ ವರ್ಕ್. ಸೊ ನೀವೇ ನೋಡ್ಬೋದು, ನಾನು ಕಮಿಂಗ್ ಡೇಸಲ್ಲಿ ಫೋಟೋಸ್ ವೀಡಿಯೋಸ್ ಎಲ್ಲ ಶೇರ್ ಮಾಡ್ತೀನಿ. ನೀವು ಆಲ್ರೆಡಿ ನೋಡಿದ್ದೀರಾ ವೀರು ನಾಮಕರಣದ್ದು, ನನ್ನ ಸೀಮಂತದ್ದು ರೀಲ್ಸ್ ಎಲ್ಲ ಇವಾಗಲೂ ಮಿಲಿಯನ್ ಗಟ್ಟಲೆ ಓಡಿರೋ ಅಂಥ ರೀಲ್ಸ್ಗಳು. ಸೊ ಅಷ್ಟು ವೈರಲ್ ಆಗಿರೋ ಅಂಥ ರೀಲ್ಸ್ ಇದೆ ನಂದು ಮೆಟರ್ನಿಟಿ ಶೂಟ್ದೆಲ್ಲ. ಅದು ಎಲ್ಲ ವೀಡಿಯೋಸು ತೆಗ್ದಿರೋದು ಎನ್ ಜಿ ಕ್ಲಿಕೋಗ್ರಫಿ ಅವರೇ. ಸೊ ಇವ್ರ ನಂಬರ್ ನಾನು ಕಾಂಟ್ಯಾಕ್ಟ್ ನಂಬರ್ ಶೇರ್ ಮಾಡಿರ್ತೀನಿ, ಸೇವ್ ಮಾಡಿಟ್ಕೊಳ್ಳಿ. ಆವಾಗ ನಿಮ್ಗೆ ಯಾವುದೇ ಮನೇಲಿ ಈವೆಂಟ್ ನಿಮ್ಗೆ ಬೇಕು ಕ್ಯಾಮ್ರಾ ಮತ್ತು ವೀಡಿಯೋಗ್ರಫಿ ಫೋಟೋಗ್ರಫಿ ಅಂದರೆ ನೀವು ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು.
ಸ್ಟಾರ್ಟ್. ಹಿಂಗ.
ರೆಡಿನಾ? Ready, start.
Smile, smile, smile.